ಸಿದ್ಧಾರೂಢಪ್ಪನವರು ಪಂಢರಪುರಕ್ಕೆ ಹೋದ್ರು, ಪಾಂಡುರಂಗನ ದರ್ಶನ ಮಾಡ್ತಾ ಇದಾರೆ ಸಿದ್ಧಾರೂಢಪ್ಪನವರು. ಆ ಪಾಂಡುರಂಗನ ವಿಗ್ರಹ ಎಷ್ಟು ಮಜಾ ಅದ, ನಮ್ಗೆ ನೋಡ್ಲಕ್ಕ ಅಲಂಕಾರದು ಮಾಡಿರ್ತಾರೆ, ಇಟ್ಟು ಮುಖ ಅಟೆ ಕಾಣ್ತದ. ಅದ್ರ ಒಳಗೆ ಎಷ್ಟೆಷ್ಟು ಲಕ್ಷಣಗಳಿರ್ಬೇಕು ಅಷ್ಟು ಲಕ್ಷಣಗಳು, ಮೂರ್ತಿಯೊಳಗೆ ಎಷ್ಟು ಲಕ್ಷಣಗಳಿರ್ಬೇಕು. ಕೌಸ್ತುಭ ಮಣಿ ಹಿಡ್ಕೊಂಡು, ಕೈಯೊಳಗೆ ಕಮಲ ಹಿಡ್ಕೊಂಡು ಏನೇನು ಇರ್ಬೇಕು ಅಷ್ಟೆಲ್ಲ ಅದಾವ. ಪದ್ಮದೆಲ್ಲ ಅವನ ಪಾದದೊಳಗ ಭಗವಂತನ ದಿವ್ಯ ವಿಗ್ರಹ, ಶ್ರೀ ವಿಗ್ರಹ ಅದ. ಸಿದ್ಧಾರೂಢಪ್ಪನವರಂತ ಅದಾರ. ಕನ್ನಡಿಯೊಳಗೆ ಹೆಂಗ ಪ್ರಕಟ ರೂಪದಿಂದ ಪ್ರತಿಬಿಂಬಿರ್ತದೋ ಹಾಗ ಪರಮಾತ್ಮ ಪ್ರಕಟ ರೂಪದಿಂದ ಪಂಢರಪುರದಾಗ ಅದಾನ. ತುಕಾರಾಮರಿಗೆ ಪೂರ್ಣತ ಅಲ್ಲೇ ಪ್ರಾಪ್ತ ಆಯ್ತು, ಜ್ಞಾನೇಶ್ವರಿ ಮಹಾರಾಜರಿಗೆ ಪೂರ್ಣತ ಅಲ್ಲೇ ಪ್ರಾಪ್ತ ಆಯ್ತು, ಏಕನಾಥ ಮಹಾರಾಜರಿಗೆ ಜನಾಬಾಯಿ, ಸಕ್ಕುಬಾಯಿ, ಚೌಕಾಮೇಳ, ದಾಮಾಜಿ ಪಂತ, ಅನಂತ ಜನ ಮಹಾಪುರುಷರು ಅಲ್ಲೇನಪ್ಪ ಅಂದ್ರೆ ತಮ್ಮ ದಿವ್ಯತವನ್ನು ಪಡೆದಿದ್ದಾರೆ. ನಾನಾದರೂ ಅಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡು ಅವರಿದ್ದಲ್ಲೇ ಕ್ಷೇತ್ರದ ಕುಕ್ಕುಟ ಮುನಿ ಇದ್ದಂಗೆ ಸಿದ್ಧಾರೂಢಪ್ಪನವರು, ವ್ಯಾಸ ಮಹರ್ಷಿ ಇದ್ದಂಗೆ ಸಿದ್ಧಾರೂಢಪ್ಪನವರು, ವಾಲ್ಮೀಕಿ ಮಹರ್ಷಿ ಇದ್ದಂಗೆ ಸಿದ್ಧಾರೂಢಪ್ಪನವರು. ಆಮೇಲೆ ಏನಪ್ಪಾ ಅಂತ ಕೇಳಿದ್ರ ಸಿದ್ಧಾರೂಢಪ್ಪನವ್ರ ಮಹಿಮಾ ಸಾಮಾನ್ಯ ಅಲ್ಲ. ಬೃಹಸ್ಪತಿ ಇದ್ದಂಗೆ ಸಿದ್ಧಾರೂಢಪ್ಪನವರು, ವಿದ್ಯಾ ವಾಚಸ್ಪತಿ ಇದ್ದಂಗೆ ಸಿದ್ಧಾರೂಢಪ್ಪನವರು, ಶಂಕರಾಚಾರ್ಯರಿದ್ದಂಗೆ ಸಿದ್ಧಾರೂಢಪ್ಪನವರು. ಆದರೂ ಸಹಿತ ನಾವು ಆ ಕ್ಷೇತ್ರಕ್ಕೆ ಹೋಗಿ ಅವ ಹೆಂಗ ತಾಯಿ ತಂದೆಗೆ ದೇವ್ರಂದಾನೋ Pandharapur ಯಾತ್ರಾ ಮಾಡಿ ತಾಯಿ ತಂದೆಗೆ ದೇವ್ರಂತ ತಿಳ್ಕೊಂಡು ಸೇವಾ ಮಾಡಿದೆ ಅಂದ್ರೆ Pandharapur ಯಾತ್ರಾ ನಿನಗೆ ಫಲ ಕೊಟ್ಟದ ಅಂತ ಅಭಿಪ್ರಾಯ. ಎಲ್ಲರೂ ಕಂಡವರೆಲ್ಲ ಪಂಡರಿಗೆ ಹೋಗ್ತಾರ, ಅಲ್ಲೆಲ್ಲಿ ಇರ್ತಾರ, ಮಾಳ ಹಾಕೊಂಡು ಭಜನ ಮಾಡಿದಾರ, ಏನೇನೋ ಹಾಡಿದ ನಾವು ಯಾರೋ ಭಾಳ ಒಂದು ತತ್ವಪದ್ಯ ಅದ ಭಜನದಾಗ ಭಾಳ ಹಾಡ್ತಾರೆ, ನಿಮ್ಗೆ ಗೊತ್ತದನೋ ಇಲ್ಲೋ. ಅದರ ಸಲುವಾಗಿ ನನ್ನ ಮಾತಿನ ಅಭಿಪ್ರಾಯ ಇಷ್ಟೇ, ಪರಮಾತ್ಮನ ಕ್ಷೇತ್ರಗಳು ನಮ್ಮ ಅಂತಃಕರಣವನ್ನು ಸಾತ್ವಿಕ ಮಾಡ್ತವೆ. ಈ ಎಲ್ಲ ಮಾತುಗಳು ಸಿದ್ಧಾರೂಢಪ್ಪನವ್ರ ಚರಿತ್ರೆ ಆಗಲಿ, ಪುಂಡರೀಕನ ಚರಿತ್ರೆ ಆಗಲಿ, ಧ್ರುವ ಪ್ರಹ್ಲಾದರ ಚರಿತ್ರೆ ಆಗಲಿ, ನಚಿಕೇತನ ಚರಿತ್ರೆ ಆಗಲಿ, ಶರಣ ಚರಿತಾಮೃತ ಆಗಲಿ, ಸಿದ್ಧಾರೂಢಪ್ಪನ ಕಥಾಮೃತ ಆಗಲಿ, 63 ಪುರಾತನ ಚರಿತ್ರೆ ಆಗಲಿ, ವಲ್ಲಭರು, ರಾಮಾನುಜರು, ಮಧ್ವಾಚಾರ್ಯರು, ಶಂಕರಾಚಾರ್ಯರು, ನಿಂಬಾರ್ಕಾಚಾರ್ಯರು, ಚೈತನ್ಯ ಮಹಾಪ್ರಭುಗಳು, ಮೀರಾಬಾಯಿ, ಕಬೀರ, ಸೂರದಾಸ, ಕನಕದಾಸ, ಪುರಂದರದಾಸ, ಎಷ್ಟು ಜನ ವಿಭೂತಿಗಳಾಗ್ಯಾರ. ಅವರೆಲ್ಲ ಚರಿತ್ರೆ ಓದ್ತಾ ಹೋದೇವಿ ಅಂದ್ರ ಮನಸ್ಸಿನ ಮ್ಯಾಲ ಅದ್ರ ಪರಿಣಾಮ ಆಗಿ ಮನಸ್ಸು ಸಾತ್ವಿಕ ಆಗ್ತದ, ಮನಸ್ಸಿನೊಳಗೆ ಸತ್ವಗುಣ ಪ್ರಕಟ ಆಗ್ತದ. ಆ ಸಮಯದೊಳಗೆ ಜೀವ ಅನಾಯಾಸವಾಗಿ ಧನ್ಯ ಆಗ್ತಾನೆ. ಅದರ ಸಲುವಾಗಿ ಇಲ್ಲಿ ಬಹಳ ಚಂದ ಬರೆದವರು ಸಿದ್ಧಾರ್ಥಪ್ಪನವರು. ಪಂಢರಪುರಕ್ಕೆ ಹೋಗಿ ಪಾಂಡುರಂಗನ ಮೂರ್ತಿ ಎದುರ ನಿಂತು ಮನಸ್ಸಿನೊಳಗೆ ಪ್ರಾರ್ಥನೆ ಮಾಡ್ತಾ ಇದಾರ, ಹೇ ಪಾಂಡುರಂಗ, ನೀ ಸಾಮಾನ್ಯ ಅಲ್ಲೋ ಯಪ್ಪ ಭಗವಂತ, ನೀ ಎಲ್ಲಿಂದ ಎಲ್ಲಿಗೆ ಬಂದಿ ಪರಮಾತ್ಮ? ಈ ಭೂಮಿಯೊಳಗೆ ಪ್ರಕಟ ಆದಿ, ನಿತ್ಯ ಭಕ್ತರಿಗೆ ದರ್ಶನ ಕೊಟ್ಟು ಉದ್ಧಾರ ಮಾಡೋ ಸಲುವಾಗಿ ಶಾಶ್ವತ ನೆಲೆ ನಿಂತಿ ಪರಮಾತ್ಮ. ತುಕಾರಾಮ ಮಹಾರಾಜರು ಎಷ್ಟು ಹಾಡಿದ್ರು ನಿನಗ, ಜ್ಞಾನೇಶ್ವರಿ ಮಹಾರಾಜರು ಎಷ್ಟು ಮನದುಂಬಿ ಹಾಡಿದರು, ಏಕನಾಥ ಮಹಾರಾಜರು ಭಾವ ವಿಭೋರವಾಗಿ ನಿನ್ನ ಮಾತು ಹಾಡಿದ್ರು. ದಾಮಾಜಿ ಪಂತನಿಗಾಗಿ ಬೀದರ್ಕ ಝಾಲ ಮಾರ ಪಂಢರಿನಾಥ ಅಂತ ಒಬ್ಬ ಪುಣ್ಯಾತ್ಮ ಹಾಡು ಬರೀತಾನ. ಸಕ್ಕು ಬಾಯಿಗಾಗಿ ಅವನ ಮನೆಯೊಳಗೆ ಸಕ್ಕು ಬಾಯಿಯಾಗಿ ಅತ್ತಿ ಮಾವನ ಸೇವೆ ಮಾಡಿದಿ ನೀನು. ಚೋಕ ಮೇಳನ ಮನೆಯೊಳಗೆ ಅವನ ಹೆಂಡತಿದ ಬಾಣ್ತನ ಮಾಡಿದಿ ಪರಮಾತ್ಮ. ಹರಿಜನ್ ಮನುಷ್ಯ ಚೋಕ ಮೇಳ ಅವನ ಹೆಂಡತಿ ಬಾಣ್ತನ ಮಾಡಿದಿ ಪರಮಾತ್ಮ ನೀನು. ಜನಾಬಾಯಿ ಸಲುವಾಗಿ ಕುಳ್ಳಾಯಿದಿ ಪರಮಾತ್ಮ ನೀನು. ನಿನ್ನ ಲೀಲಾ ಬಹಳ ಅಪರಂಪಾರದ, ನಿನ್ನ ಮಹಿಮೆ, ನಿನ್ನ ಅವರ್ಣನೀಯವಾಗಿರುವ ಲೀಲೆಗಳು, ನಿನ್ನ ಅಲೌಕಿಕವಾಗಿರುವ ಲೀಲೆಗಳು ಯಾವ ಪುಣ್ಯ ಪುರುಷ ತನ್ನ ಶ್ರೀಮುಖದಿಂದ ಹಾಡ್ತಾನೋ ಅವನ ಪಾಪ ತಾಪಗಳೆಲ್ಲ ನಿವಾರಣೆ ಆಗ್ತಾವ ಪರಮಾತ್ಮ. ನಿನ್ನ ಸನ್ನಿಧಿಗೆ ಬಂದೀನಿ, ನನ್ನ ದೃಷ್ಟಿ ನಿನ್ನ ಮ್ಯಾಲ, ನಿನ್ನ ದೃಷ್ಟಿ ನನ್ನ ಮ್ಯಾಲ ಅಂತ ಓತ ಪ್ರೋತ ಸಿದ್ಧಾರೂಢಪ್ಪನವರು ಪಾಂಡುರಂಗನೇ ನನ್ನ ಆತ್ಮ, ನಾನೇ ಪಾಂಡುರಂಗ, ನನ್ನ ಶರೀರದೊಳಗ ಚೈತನ್ಯ ರೂಪದಿಂದ ಅದನ, ಈ ಗುಡಿಯೊಳಗ ನಾ ಮೂರ್ತಿ ರೂಪದಿಂದ ಇದ್ದೀನಿ. ಅವಿನಾಭಾವ ಸಂಬಂಧ ಜಗವೆಂದಡು ತಾನೆ, ಜಗದೀಶನು ತಾನೆ, ಜಗದಾತ್ಮರೆಲ್ಲರೂ ತಾನೆಂದು ಬಗೆಯುವನು ಉತ್ತಮನು ನೋಡ ಅನ್ನುವ ಹಾಗೆ ಸಿದ್ಧಾರೂಢ ಭಗವಂತ ಸರ್ವ ಪ್ರಾಣಿಗಳಲ್ಲಿ ಭಗವಂತನನ್ನ ಕಾಣುವಂಥ ಪುಣ್ಯಾತ್ಮ. ತೀರ್ಥಕ್ಷೇತ್ರಗಳಲ್ಲಿ ಹೋಗಿ ಅಲ್ಲಿ ಸಿಕ್ಕಿರ್ತಕ್ಕಂಥ ವಾರ್ಕರಿ ಸಂಪ್ರದಾಯದ ಸಂತರು ಮಹಾತ್ಮರು ಅವ್ರಿಗೆ ನೋಡಿ ಬಹಳ ಆನಂದಾಗಿ ಅವ್ರ ಜೊತೆಗೆ ಭಜನಾದಿಗಳಲ್ಲಿ ಪಾಲ್ಗೊಂಡು, ಅವ್ರ ಜೊತೆಗೆ ಏನಪ್ಪ ಅಂದ್ರೆ ಪೋತಿ ಪಾರಾಯಣದೆಲ್ಲ ಕೇಳ್ಕೊಂಡು ಎಲ್ಲಿ ಹೋಗ್ಯಾರ ಅಲ್ಲಿ ಏನು ವಿಶೇಷ ಅದ ಅದು ತಿಳಿಯತನಾದಿ ಉಳಿದಿದ್ದಾರೆ ಸಿದ್ಧಾರೂಢರು. ಆ ಕ್ಷೇತ್ರದ ಪೂರ್ಣ ಯಾತ್ರೆ ಆಗ್ಬೇಕಲ್ಲಿ ಏನೇನು ಪೂಜಾ ನಡೀತಾವ, ಪೂಜಾ ಯಾವಾಗ ಯಾವಾಗ ನಡೀತಾವ, ಪೂಜಾ ಯಾವ ರೀತಿ ಮಾಡ್ತಾರ, ಪರಮಾತ್ಮನಿಗೆ ನೈವೇದ್ಯಾದಿಗಳು ಯಾವ ರೀತಿ ಅರ್ಪಣೆ ಮಾಡ್ತಾರ, ಭಕ್ತರು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಸ್ಥಾನಕ್ಕೆ ಬರ್ತಾರ, ಬಂದವರಲ್ಲಿ ಎಷ್ಟು ಭಕ್ತಿಯಿಂದ ಭಗವಂತನ ಸೇವಾ ಮಾಡ್ತಾರ, ಅಲ್ಲಿ ಪುರಾಣ ಪ್ರವಚನಗಳು ಹೇಗೆ ನಡೀತಾವ ಏನು ಎಂದು ಸಮಗ್ರವಾಗಿ ಆ ಜಾಗ, ಆ ಸ್ಥಾನ, ಆ ಕ್ಷೇತ್ರದ ಮಹಿಮೆಯನ್ನು ಸಮಗ್ರವಾಗಿ ಸಿದ್ಧಾರೂಢರು ತಿಳ್ಕೊಂಡು, ಅಪ್ಪ ಸಿದ್ಧಾರೂಢನೇ ಇಲ್ಲಿಗೆ ಹೋಗ್ಯಾನ ಅಂದಮೇಲೆ ಈ ಸ್ಥಾನದ ಮಹಿಮೆ ಎಂಥದ್ದಿರ್ಬೇಕಪ್ಪ. ಸಿದ್ಧಾರೂಢನೇ ಅಲ್ಲಿ ಹೋಗಿ ಪಾಂಡುರಂಗನ ಮೂರ್ತಿಗೆ ನಮಸ್ಕಾರ ಮಾಡ್ತಾನೆ ಅಂದ್ಮೇಲೆ ಏನಾರ ಅದ್ರೊಳಗೆ ವಿಶೇಷ ಇರಬೇಕಲ್ಲ, ನಾನಾದರೂ ಆ ಕ್ಷೇತ್ರಕ್ಕೆ ಹೋಗಿ ಬರಬೇಕು ಅಂತ ಸದ್ಭಕ್ತರ ಪ್ರವೃತ್ತಿ ಆಗಲಿ. ಪುಣ್ಯಕ್ಷೇತ್ರಗಳಲ್ಲಿ ತಿರುಗುವುದರಿಂದ ಪಾಪ ಕಮ್ಮಾಯ್ತದ. ಊರಾಗಿದ್ದಾಗ ಏನೇನಾರ ಮನಸ್ಸಿಗೆ ಬಂದಂಗೆ ಇರ್ತಾನೆ. ಪುಣ್ಯಕ್ಷೇತ್ರದ ಹೋದ ಅಂದ್ರೆ ಪಾಪ ಬುದ್ಧಿ ಸಂಹಾರ ನಾಶ ಆಗ್ತದ. ಪುಣ್ಯಕ್ಷೇತ್ರದ ಹೋದ ಅಂದ್ರೆ ಸೇವಾ ಬುದ್ಧಿ ಬರ್ತದ. ಪುಣ್ಯಕ್ಷೇತ್ರಕ್ಕೆ ಹೋದ ಅಂದ್ರೆ ಮನೆ ಮೇಲಿನ ಶರೀರ ಮೇಲಿಂದ ವೈರಾಗ್ಯ ಬರ್ತದ. ಇವೆಲ್ಲ ತೀರ್ಥಯಾತ್ರೆ ಯಾಕೆ ಮಾಡಬೇಕು ಅಂತ ಒಂದು ದೊಡ್ಡ ಪುಸ್ತಕನೇ ಅದ. ಮಾಡಿದ್ರೆ ಏನೇನಾಯ್ತದ ಅನ್ನೋದ್ರ ಮೇಲೆ ಭಾಳ ಚಂದ ಚಿಂತನೆ ಮಾಡಿದಾರೆ ಪುಣ್ಯಾತ್ಮರು. ಅದು ಓದಿ ತೀರ್ಥಯಾತ್ರೆ ಮಾಡಿದ್ರೆ ಏನಾರ ಫಲ ಸಿಗ್ತದ. ಈಗೇನಿಲ್ಲ, ATM card ಒಂದು ಕಿಶದಾಗಿತ್ತಂದ್ರೆ ಸಾಕು, ಫೋನ್ಪೇ ಗೂಗಲ್ ಪೇ ಇತ್ತಂದ್ರೆ ಸಾಕು, ಎಲ್ಲಿ ಹೋದ್ರು ಊರಾಗಿನ್ಕಿನ್ನ ಹೆಚ್ಚಿಗೆ ಅದ. ಅಲ್ಲಿ ಊರಾಗ ಹೆಂಗಿದ್ರು ಭೀ ನಡೀತದ್ರಿ. ಅಲ್ಲಿ 3 ಸ್ಟಾರ್ 5 ಸ್ಟಾರ್ ಏನೇನೋ ಏನೇನೋ ಯಾವ್ಯಾವ ಸುಪೀರಿಯರ್ ಕ್ವಾಲಿಟಿ ಲಾಡ್ಜಿನಾಗ ಹೋಗ್ಬಿಡೋದು, ಬೆಕ್ಕಾಗ್ಯದ ಹೋಟೆಲ್ದಾಗ ಹೋಗಿ ಬೆಕ್ಕಾಗ್ಯದ ಮಾಡಿಸಿ ಊಟ ಮಾಡಿ ದೇವರಿಗೆ ಒಂದು 10 ರೂಪಾಯಿ ಹಾಕಿ ಒಂದಿಟ್ಟು ಗಂಟಿ ಬಂಟಿ ಬಡದು ವಾಪಸ್ ಬಂದ ಅಂದ್ರೆ ದೇವ್ರಂತಾನ ಚೈನಿ ಮಾಡ್ಲಕ್ಕೆ ಬಂದಿದೆ, ನನ್ನ ದರ್ಶನಕ್ಕೆ ಬಂದಿದೆ ಅಂತ ಅವನಿಗೆ ಗೊತ್ತಾಯ್ತದ. ನೀ ಇಲ್ಲಿ ಬಂದ್ಮೇಲೆ ಏನೇನು ಮಾಡಿದಿ ಏನೇನಿಲ್ಲ. ಅದರ ಸಲುವಾಗಿ ಉಪವಾಸ ಯಾಕೆ ಇರ್ತಿರ್ಬೋದವರು, ದೇವ್ರ ದರ್ಶನ ಆಗುತ್ತಾನ ನಾನು ಉಪವಾಸ ಇರ್ತೀನಿ, ಹೆಚ್ಚು ಹೆಚ್ಚಿಗೆ ಅವನು ಜಪ ಮಾಡ್ಕೊಂತ ಹೋಗ್ತೀನಿ, ಪಾಳ್ಯಾಗ ನಿಂತಾಗ ಅವನು ಜಪ ಮಾಡ್ತೀನಿ, ಮಲಗಿದಾಗ ಅವನ ಜಪ ಮಾಡ್ತೀನಿ. ಆ ಕ್ಷೇತ್ರದೊಳಗೆ ಇರುತನ ಆ ಕ್ಷೇತ್ರದಾಗ ಇದ್ದಿದ್ದ ಪುಣ್ಯ ನಾನು ನನ್ನ ಹೃದಯಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತೀನಿ ಉಪಾಸನೆ ಮಾಡಿ ಅಂತ ತಿಳ್ಕೊಂಡು ತೀರ್ಥಯಾತ್ರೆಗಳನ್ನು ಪುಣ್ಯಾತ್ಮರಾದವ್ರು ಮಾಡ್ತಿದ್ರು. ಪುಣ್ಯಕ್ಷೇತ್ರಕ್ಕೆ ಹೋಗೋದು ಅದರ ಸಲುವಾಗಿನೇ, ಪುಣ್ಯ ತರ ಸಲುವಾಗಿ ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು. ನಾವು ಹಂಗಲ್ಲ, ಕಾಶಿ ರಾಮೇಶ್ವರಕ್ಕೆ ಹೋಗ್ತೇವಿ, ಕೈ ಚೀಲ ತುಂಬಿಕೊಂಡು ಬರ್ತೇವಿ, ಒಂದು ದೇವ್ರಿಗೆ ಕಳಸದಂತೆ ಒಂದು ಪ್ರೋಗ್ರಾಮ್ ಮಾಡಿಬಿಡ್ತೇವೆ. ನೋಡು, ಕೈ ಚೀಲದಾಗ ಒಂದೆರಡು ಮೂರ್ತಿ ತರ್ತಾನಲ್ಲ, ತಂದು ಜಗಲಿ ಮೇಲೆ ಇಟ್ಟು ಅವತ್ತು ಮಂದಿಗೆಲ್ಲ ಕರೆದು ಬರೋರಿಗೆಲ್ಲ ಅತ್ತಿ ಮಾವಿಗೆಲ್ಲ ಬದುಕಿ ತರ್ರಿ ಅಂತ ಕರಿಬೇಕಲ್ಲ. ಮತ್ತೆ ದೇವ್ರಿಗೆ ಹೋಗಿ ಬಂದಾರ್ರಿ, ಖಾಲಿ ಕೈಲಿ ಹೆಂಗೆ ಹೋಗರಿ? ಮತ್ತು ಅದೆಲ್ಲ ತಂದು ಒಂದು 4 ವರ್ಷದ ಬಟ್ಟೆ ಆಯಿತು, ಒಂದಿಟ್ಟು ಇದು ಆಯಿತು, ಎಲ್ಲ ಮತ್ತಿದು ಚೈನಿ ಆಯಿತು, ಒಂದಿಟ್ಟು ಹುಗ್ಗಿ ಮಾಡಿ ದೇವ್ರ ಪ್ರಸಾದ ಹುಗ್ಗಿನೇ ಆಯಿತು. ಮತ್ತು ಬೇರೆ ಬೇರೆ ಏನಾರು ಮಾಡ್ತಿರ್ಬೇಕು ಅವ್ರಿಗೆ ಅನುಕೂಲ ಇದ್ದಿದ್ದು. ಯಾಕಿದು ಮಾಡಿರಿ ಅಂದ್ರೆ ನಾವು ದೇವ್ರಿಗೆ ಕಳಿಸ್ಲತ್ತಿದ್ದೇವೆ. ಪುಣ್ಯಾತ್ಮಪ್ಪ, ನೀ ದೇವ್ರೇ ನಿನಗೆ ಜರೂರತ್ತಿಲ್ಲ ಕಳಿಸ್ಲತ್ತಿದೆ ಅಂದ್ಮೇಲೆ ನಿನ್ನ ಯಾತ್ರ ಸಾರ್ಥಕ ಆಯ್ತು, ನಿನ್ನ ಯಾತ್ರನೇ ಸಾರ್ಥಕ ಆಯ್ತು. ಅದಕ್ಕೆ ಏನು ಅನ್ಬೇಕು ಏನಿಲ್ಲೋ ಗೊತ್ತಿಲ್ಲ, ಯಾಕೆ ಮಾಡಬೇಕು ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ, ಹಣ ತಿಳಿದಿಲ್ಲ, ನಿಮ್ಗೇನು ಹೇಳಿ ನಾನು. ಅದರ ಸಲುವಾಗಿ ಇಲ್ಲಿ ಹೇಳ್ತಾ ಇದ್ದಾರ, ಪರಮಾತ್ಮನಿಗೆ ಅನನ್ಯ ಭಾವದಿಂದ ಶರಣಾಗತರಾಗಿ ಜೀವನ ಸಾರ್ಥಕ ಮಾಡ್ಕೋಬೇಕು. ಪುಣ್ಯಕ್ಷೇತ್ರಕ್ಕೆ ಯಾಕೆ ಹೋಗ್ಬೇಕಂದ್ರೆ ತಪಸ್ಸು ಮಾಡೋ ಸರಿ ಒಂದು ದಿವಸ 2 ದಿವಸ ಏಟ್ ಉಳಿದ್ರು ನಿರಂತರ ಜಪ ಮಾಡಬೇಕು, ನಿರಂತರ ಸ್ನಾನ ಮಾಡಬೇಕು, ಯಾವಾಗವಾಗ ಸ್ನಾನ ಮಾಡಬೇಕು, ಜಪ ಮಾಡಬೇಕು, ದೇವ್ರ ದರ್ಶನ ಮಾಡಬೇಕು. ಗುಡಿಯಾಗ ಭಾಳ ಹೊತ್ತು ನಿಂದ್ರು ಬಿಡಂಗಿಲ್ಲ, ಪ್ರದಕ್ಷಿಣ ಹಾಕಬೇಕು. ಗುಡಿಯಾಗ ನಿನಗೆ ನಿಂದ್ರು ಕೊಡ್ಲಿಕ್ಕಿಲ್ಲ, ಅಂಗಳದಾಗ ಬೇಡ ಅಂತಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಯಾಗ ನಿನಗೆ ರೂಢಲ್ಲ, ಕುತ್ತಿಗೆಗಿಂದ ಹೋಗ್ತಾರೆ ಹೊರಗೆ. ಹೊರಗೆ ಅಂಗಳದಾಗ ನಿನಗೆ ಕೂಡ್ಲಕ್ಕೆ ಯಾರು ಬೇಡ ಅಂತಾರೆ? ಲಾಡ್ಜಿಗೆ ಯಾಕೆ ಹೋಗ್ತಿ, ಹೋಟೆಲ್ಗೆ ಯಾಕೆ ಹೋಗ್ತಿ? ಒಂದು 2 ತಾಸು 3 ತಾಸು ಕಣ್ಣು ಮುಚ್ಚಿ ಕುಂತು ಧ್ಯಾನ ಮಾಡು, ಜಪ ಮಾಡು, ಪುಣ್ಯ ಹೃದಯದೊಳಗೆ ತುಂಬಿಕೊಂಡು ಬಾ. ಪುಣ್ಯ ತರ್ಲಕ್ಕೆ ಹೋಗಿ ಕೈ ಚೀಲ ತುಂಬಿಕೊಂಡು ಬರಬೇಡ ನೀ. ಹೃದಯದೊಳಗೆ ಪುಣ್ಯ ತುಂಬಿಕೊಂಡು ಬಂದಿ ಅಂದ್ರೆ ನಿನಗೆ ಯಾತ್ರ ಪೂರ್ಣ ಆಗ್ತದ, ಭಗವಂತನ ಕೃಪಾ ಆಗ್ತದ.